ಯಾವ್ದು ಚಂದ್ರಮುಖಿ ಆ, ಪ್ರಾಣಸಖಿಯಲ್ಲಿ ಒಂದು ಹಾಡು, ನೆನಪುಗಳ ಮಾತು ಮಧುರ ಅಂತ. ನೆನಪುಗಳ ಮಾತು ಎಷ್ಟು ಮಧುರ ಅಂದ್ರೆ, ನಾನು ಅದು ಯೋಚನೆ ಮಾಡ್ತಾ ಇದ್ದೆ, ಅಲ್ಲಿಂದ ನನ್ನ ಮೂಡೇ ಬೇರೆ ತರ ಆಗೋಯ್ತು. ನಾನು ನೆನಪಿಸ್ಕೊಂಡು ನೋಡ್ತೀನಿ, ನನ್ನ ಮತ್ತು ನಿಮ್ಮ ಸಂಬಂಧ, ನಮ್ಮ ನಿಮ್ಮ ಈ ಮೂವತ್ತು ವರ್ಷಗಳ ಮೂರುವರೆ ದಶಕಗಳ ಸ್ನೇಹಕ್ಕೆ ಕಾರಣನೇ ಈ ಸಿನಿಮಾ ಕ್ಯಾಮರಾ. ಬಟ್ ನಾನು ಫಸ್ಟ್ ಟೈಮ್ ಆ ಸಿನಿಮಾ ಕ್ಯಾಮರಾನ ಫೇಸ್ ಮಾಡಿದ್ದೆ ನಿಮ್ ಕೊಡಗಲ್ ಸರ್. ಇಲ್ಲಿ ಇಲ್ಲಿ ಹಾರಂಗಿ ಡ್ಯಾಮ್ ಅಲ್ಲಿ ಫಸ್ಟ್ ಟೈಮ್ ನಾನು ಮೂವಿ ಕ್ಯಾಮ್ರಾನ ಫೇಸ್ ಮಾಡಿ ಫಸ್ಟ್ ಶಾಟ್ ಆಗಿದ್ದು ಇಲ್ಲಿ ಈ ಮಣ್ಣಲ್ಲಿ. ಅದು ನೆನಪಾಯ್ತು. ಆ ಥರ ಎಷ್ಟು ನೆನಪುಗಳು ಈ ಕೊಡಗಿನ ಬಗ್ಗೆ, ಎಂಥ ನೆನಪುಗಳು. ಇಲ್ಲಿ ಶಾಪ ಅಂತ ಫಿಲ್ಮು, ಇಲ್ಲಿ ರಾಜ ಸೀಟು, ಇವತ್ತು ಹಾಡ್ತಿದ್ದ ಓಂಕಾರ ಹಾಡು, ಅದಕ್ಕೆ ಮುಂಚೆ ನಮ್ಮೂರ ಮಂದಾರ ಹೂವೆ ಮಾಡಿದ್ದು, ಅದು ಶೂಟ್ ಮಾಡಿದ್ದಿಲ್ಲೇ ಕುಶಾಲ್ ನಗರ. ಈ ತರ ಈ ರಾಜ ಸೀಟು, ನಿಮ್ಮ ಅಬ್ಬೆ ಫಾಲ್ಸು ಎಲ್ಲ ಕಡೆ ಶೂಟ್ ಮಾಡಿದ್ದೆಲ್ಲ ನೆನಪಾಯ್ತು. ಕೂರ್ಗ್ ಅಂದ್ರೇನೆ, ಕೊಡಗು ಅಂದ್ರೆ ನನ್ನ ಪ್ರಕಾರ ಕೊಡಗು ಅಂದ್ರೆ ಶೌರ್ಯ, ಕೊಡಗು ಅಂದ್ರೆ ಸೌಂದರ್ಯ. ಶೌರ್ಯ ಗೊತ್ತೇ ಇದೆ, ನಿಮ್ಮ ಕಾಂಟ್ರಿಬ್ಯೂಷನ್ ಟು ಡಿಫೆನ್ಸ್ ಫೋರ್ಸಸ್. ಸೌಂದರ್ಯ ರೀ, ಒಂದ್ ಕಡೆ ಪ್ರಕೃತಿಯ ಸೌಂದರ್ಯ, ಇನ್ನೊಂದ್ ಕಡೆ ನೋಡಿ ಈ ಸೀರೆ ಉಟ್ಕೊಳ್ತಾರೆ, ಎಷ್ಟು ಚೆನ್ನಾಗಿ ನೋಡಿ ಅದು ಅವ್ರ ಸೀರೆ, ಅದನ್ನ ಉಟ್ಕೊಳ್ಳೋ ರೀತಿ, ನಿಮ್ಮ ನೃತ್ಯ, ನಿಮ್ಮ ಸಂಗೀತ, ಎಲ್ಲದರಲ್ಲೂ ಒಂದು ಏಸ್ಥೆಟಿಕ್ ಸೆನ್ಸ್ ಕೂರ್ಗಂದ್ರೆ.